ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ, ನಾನು ಪ್ರಶಾಂತ್. ಹೊಣ ಸ್ನೇಹಿತರೆ, ವಿಧವೆ ಮಹಿಳಾ ಅಭ್ಯರ್ಥಿ ಸಂಬಂಧಪಟ್ಟಂತೆ ಇನ್ಮೇಲೆ ಪಿಂಚಣಿ ಬರಲ್ಲ, ಕಡ್ಡಾಯವಾಗಿ ಈ ಒಂದು ಕೆಲಸ ಮಾಡಬೇಕಾಗತ್ತೆ. ಕೇಂದ್ರ ಸರ್ಕಾರದಿಂದ PM Narendra Modi ಅವರು ಹೊಸ ನೋಟಿಸ್ ಕಳಿಸಿಕೊಟ್ಟಿದ್ದಾರೆ, ಅದೇ ರೀತಿಯಾಗಿ ಸ್ಪಷ್ಟನೆ ಕೊಟ್ಟಿದ್ದಾರೆ. ಅದ್ರ ಬಗ್ಗೆನೇ ಮಾತಾಡ್ತಾ ಇರೋದು. ಯಾವ ಒಂದು ಮಹಿಳಾ ಅಭ್ಯರ್ಥಿಗಳು ಏನ್ ಕೆಲಸ ಮಾಡಬೇಕು, ಯಾಕೆ ಹಣ ರಿಲೀಸ್ ಆಗಲ್ಲ, ಅದರ ಬಳಿಕ ನೀವು ಏನ್ ತಪ್ಪು ಮಾಡಿದಾರ ಅದನ್ನು ಕೂಡ ತಿಳಿಸ್ಕೊಡ್ತಾನೆ. ವಿಡಿಯೋ ಕೊನೆತನಕ ಸಂಪೂರ್ಣ ಮಾಹಿತಿ ಅರ್ಥ ಆಗತ್ತೆ. ಮೊದಲಿಗೆ ನಿಮಗೆ 1,000 2,000 ರೂಪಾಯಿ ಹಣ ಬರ್ತಾ ಇತ್ತು. ಇನ್ಮೇಲೆ ಬರೀ ನಿಮಗೆ 900 ರೂಪಾಯಿನೋ 800 ರೂಪಾಯಿ ಅಷ್ಟೇ ಬರತ್ತೆ ಅಂತ ಹೇಳಿ ಮಾಹಿತಿ ಕೊಟ್ಟಿದ್ದಾರೆ. ಅದು ಯಾಕೆ ಏನು ಅಂತ ಅಂತ ತಿಳಿಸ್ಕೊಡ್ತಾನೆ. ಮತ್ತೆ ಯಾರಿಗೆ ಪಿಂಚಣಿ ಬರತ್ತೆ, ಯಾರಿಗೆ ಪಿಂಚಣಿ ಬರಲ್ಲ, ಇದು ನಾನು ಈ ಒಂದು ವಿಡಿಯೋದಲ್ಲಿ ವಿಧವೆ ಮಹಿಳಾ ಅಭ್ಯರ್ಥಿ ಸಂಬಂಧಪಟ್ಟಂತೆ ತಿಳಿಸ್ಕೊಡ್ತಾ ಇರೋದು. ಅದ ನಂತರ ವಿಡಿಯೋದ ಕೊನೆಯಲ್ಲಿ ಎಲ್ಲ ಒಂದು ಪಿಂಚಣಿದಾರರಿಗೆ ಸಂಬಂಧಪಟ್ಟಂತೆ ಮಾಹಿತಿ ಇರತ್ತೆ. ವಿಡಿಯೋ ಕೊನೆ ತನಕ ನೋಡಿ. ಮತ್ತೆ ಈ ಒಂದು ಚಾನಲ್ ಅನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಉಚಿತವಾಗಿರತ್ತೆ, ಆದಷ್ಟು ಉಚಿತವಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ತುಂಬಾ ಯೂಸ್ ಆಗತ್ತೆ. ನೋಡಿ ಸ್ನೇಹಿತರೆ, ಈಗ ಬಂದಿರುವಂತ ಮಾಹಿತಿ ಪ್ರಕಾರ PM Narendra Modi ಅವರು ಹೇಳಿರುವಂತ ಮಾಹಿತಿ ಪ್ರಕಾರ ನೋಡಿ, ಗಂಡ ಇದ್ರೂ ಕೂಡ ವಿಧವೆ ಮಹಿಳಾ ಅಭ್ಯರ್ಥಿಗಳು 4,000 ರೂಪಾಯಿ ಹಣವನ್ನ ಪಡ್ಕೋತಿದ್ದಾರೆ ಪ್ರತಿ ತಿಂಗಳು. ಹೌದು ಸ್ನೇಹಿತರೆ, ಗಂಡ ಇದ್ರೂ ಕೂಡ ಮಹಿಳಾ ಅಭ್ಯರ್ಥಿಗಳು 4,000 ಹಣವನ್ನ ಪಡ್ಕೋತಿದ್ದಾರೆ. ಕರ್ನಾಟಕ ರಾಜ್ಯದಲ್ಲಿ ಸುಮಾರು 40,000 ಮಹಿಳಾ ಅಭ್ಯರ್ಥಿಗಳು ಈ ರೀತಿಯಾಗಿ ಗಂಡ ಇದ್ರೂ ಕೂಡ, ಅಂದ್ರೆ ಸತ್ತಿದಾನ ಅಂತ ಹೇಳಿ ಮತ್ತೊಂದು ಮದುವೆ ಆಗಿರ್ತಾರೆ, ಆದ್ರೂ ಕೂಡ ಅವರು ಹಣವನ್ನ ಪಡ್ಕೋತಾ ಇದ್ದಾರೆ. ಆ ಎಲ್ಲ ಅಪ್ಲಿಕೇಶನ್ ಎಲ್ಲ ರಾಜ್ಯ ಸರ್ಕಾರದಿಂದ ಮತ್ತು ಕೇಂದ್ರ ಸರ್ಕಾರದಿಂದ ಮತ್ತೊಮ್ಮೆ ಸಲಹೆಗೆ ರೀ ವೆರಿಫಿಕೇಶನ್ ಮಾಡ್ತಾ ಇದೆ. ಹೌದು ಸ್ನೇಹಿತರೆ, ರೀ ವೆರಿಫಿಕೇಶನ್ ಮಾಡಿ ಯಾವ ಒಂದು ಮಹಿಳೆಯರಿಗೆ ಮದುವೆ ಆಗಿದೆ, ಯಾವ ಒಂದು ಮಹಿಳಾ ಅಭ್ಯರ್ಥಿಗೆ ಗಂಡ ಇದ್ದಾನೆ, ನಿಮ್ಮೊಂದೆಲ್ಲ ಆಧಾರ್ ಕಾರ್ಡ್ ಚೆಕ್ ಮಾಡ್ಕೊಂಡು, ಮರಣ ಪ್ರಮಾಣ ಪತ್ರ ಚೆಕ್ ಮಾಡ್ಕೊಂಡು, ಜನನ ಪ್ರಮಾಣ ಪತ್ರ ಚೆಕ್ ಮಾಡ್ಕೊಂಡು ಪ್ರತಿಯೊಂದು ಡಾಕ್ಯುಮೆಂಟ್ಸ್ ಅನ್ನ ರೀ ವೆರಿಫಿಕೇಶನ್ ಮಾಡ್ತಾ ಇದೆ. ಯಾಕಂದ್ರೆ ಸರ್ಕಾರದಲ್ಲಿ ಹಣ ಇಲ್ಲ ಕಾರಣ ಪ್ರತಿ ಒಂದು ಸಾರಿ ರೀ ವೆರಿಫಿಕೇಶನ್ ಆಗ್ತಾ ಇದೆ. ಪ್ರತಿ ವರ್ಷ ರೀ ವೆರಿಫಿಕೇಶನ್ ಮಾಡ್ಲೇಬೇಕು ಮತ್ತು ಮಾಡೇ ಮಾಡ್ತಾರೆ. ಈ ವರ್ಷದಲ್ಲಿ ಸುಮಾರು 40,000 ಮಹಿಳಾ ಅಭ್ಯರ್ಥಿಗಳಿಗೆ ಅಪ್ಲಿಕೇಶನ್ ರದ್ದು ಮಾಡಿದ್ದಾರೆ. ಹೌದು ಸ್ನೇಹಿತರೆ, ವಿಧವಾ ಮಹಿಳಾ ಅಭ್ಯರ್ಥಿಗಳು ಅಂದ್ರೆ ಅವರಿಗೆ ಗಂಡ ಇದ್ದು ಕೂಡ ಅವರು ಹಣವನ್ನ ಪಡ್ಕೋತಾ ಇದ್ರು. ಸುಮಾರು ಕರ್ನಾಟಕ ರಾಜ್ಯದಲ್ಲಿ 40,000 ಮಹಿಳೆಯರು. ನೋಡಿ ಸ್ನೇಹಿತರೆ, ಅಂತ ಒಂದು ಕಾಲ ಬತ್ತು, ಗಂಡ ಇದ್ರು ಕೂಡ ಇವರು ಗಂಡ ಇಲ್ಲ ಅಂತ ಹೇಳಿ ಮರಣ ಪ್ರಮಾಣ ಪತ್ರ ಭರಿಸಿ ರಾಜ್ಯ ಸರ್ಕಾರಕ್ಕೆ ಸಲ್ಲಿಸಿ ಪಿಂಚಣಿ ಪಡೀತಿದ್ದಾರೆ. ಇದೆಷ್ಟು ನ್ಯಾಯ ಒಂದ್ಸರಿ ಕಮೆಂಟ್ ನಲ್ಲಿ ತಿಳಿಸಿ. ಇಂಥ ಮಹಿಳೆಯರು ಇದ್ರಷ್ಟು ಬಿಟ್ರಷ್ಟು ಕಮೆಂಟ್ ನಲ್ಲಿ ತಿಳಿಸಿ. ಅದು ಗಂಡ ಏನಾದರೂ ಅನುಕೂಲ ಆಗಿ ತೀರ್ ಹೋದ್ರೆ ಅವರು ಮಹಿಳಾ ಅಭ್ಯರ್ಥಿಗಳು ತಗೊಂಡ್ರೆ ಅದು ತುಂಬಾ ಯೂಸ್ ಆಗತ್ತೆ, ಅವ್ರಿಗೊಂದು ಬೆಲೆ ಇರತ್ತೆ. ಅದನ್ನ ಬಿಟ್ಟು ಗಂಡ ಇದ್ರೂ ಕೂಡ ಸತ್ತಿದಾನ ಅಂತೇಳಿ ಪ್ರಮಾಣ ಪತ್ರ ತೆಗೆಸಿ ಈ ರೀತಿಯಾಗಿ ತಗೊಳ್ಳೋದು ದೊಡ್ಡ ತಪ್ಪಾಗತ್ತೆ. ಅದ್ರ ಬಳಿಕ ಇನ್ನೊಂದು ರೂಲ್ಸ್ದವ್ರಿಗೆ ಹಣ ಬರಲ್ಲ. ಈಗ ಮರಣ ಹೊಂದಿದ್ದಾನೆ, ಅದ್ರ ಬಳಿಕ ಒಂದು 4-5 ಸಾರಿ ಪೇಮೆಂಟ್ ಬಂದಿದೆ ಅಥವಾ ಒಂದು ವರ್ಷದ ತನಕ ಬಂದಿದೆ, 2 ವರ್ಷದ ತನಕ ಬಂದಿದೆ, ಅದ್ರ ಬಳಿಕ ನೀವು ಮದುವೆ ಆಗಿದ್ದೀರ ಅಂದ್ರೂ ಕೂಡ ನಿಮಗೆ ಪಿಂಚಣಿ ಹಣವನ್ನು ಸೌಲಭ್ಯ ಸಿಗ್ತಾ ಇತ್ತು. ಮದುವೆ ಆದಿರ ಅಂದ್ರೂ ಕೂಡ ನಿಮ್ ಪಿಂಚಣಿ ಹಣ ಬರ್ತಾ ಇದೆ ಅಂದ್ರೆ ಈಗ ಆ ರೀತಿಯಾಗಲ್ಲ. ಮತ್ತೊಮ್ಮೆ ಸಲ ನಿಮ್ಮ ಒಂದು ಡಾಕ್ಯುಮೆಂಟ್ಸ್ ಅನ್ನ ವೆರಿಫಿಕೇಶನ್ ಮಾಡಿದಾಗ ಈ ವರ್ಷದಲ್ಲೇ ನೀವು ಸಿಕ್ಕಾಕೊಳ್ತಾರ. ಅಂದ್ರೆ ನಿಮ್ಮ ಒಂದು ಅಪ್ಲಿಕೇಶನ್ ರದ್ದು ಮಾಡ್ತಿದ್ದಾರೆ. ಈಗ ಮತ್ತೊಮ್ಮೆ ಸಲಯಾಗಿ ಗಂಡ ತೀರ್ ಹೋಗಿರ್ತಾನೆ, ಪಿಂಚಣಿ ಪಡೀತಾ ಇರ್ತಾರ, ಮತ್ತೊಂದು ಮದುವೆ ಆಗ್ತಾರ, ಆಗ ನಿಮ್ಗೆ ಹಣ ಬರಲ್ಲ, ಅದು ಕೂಡ ಕ್ಯಾನ್ಸಲ್ ಮಾಡಿದ್ದಾರೆ. ಈ ಎಲ್ಲ ಡಾಕ್ಯುಮೆಂಟ್ಸ್ ಅನ್ನ ಪರಿಶೀಲನೆ ಮಾಡಿ ಮಹಿಳಾ ಅಭ್ಯರ್ಥಿಗೆ ಚೆಕ್ ಮಾಡಿ ಆಮೇಲೆ ಹಣವನ್ನು ರಿಲೀಸ್ ಮಾಡುವಂತ ಪ್ರಕ್ರಿಯೆಯನ್ನು ಸ್ಟಾರ್ಟ್ ಮಾಡಿದ್ದಾರೆ. ಇದ್ರ ಬಗ್ಗೆ ಎಲ್ಲ ಒಂದು ಮಹಿಳಾ ಅಭ್ಯರ್ಥಿಗಳು ಅರ್ಥ ಮಾಡ್ಕೋಬೇಕು. ನನಗೆ ಯಾಕೆ ಬಂದಿಲ್ಲ, ನಿನಗೆ ಯಾಕೆ ಬಂದಿಲ್ಲ ಅಂತೇಳಿ ಯಾರು ಕೂಡ ಟೆನ್ಷನ್ ತಗೋಬೇಡಿ. ಈಗಾಗಲೇ ಈ ಒಂದು ಯೋಜನೆಯಲ್ಲಿ ಮೂಲಕ ಪಿಂಚಣಿ ಪಡೆಯುತ್ತಿದ್ದ ಫಲಾನುಭವಿಗಳ ಸಂಖ್ಯೆ ಭಾರತದಲ್ಲಿ 35.40 ಲಕ್ಷ ಇದ್ದು, ಇದೀಗ ಇದನ್ನು ಶುದ್ಧೀಕರಿಸಿ 34.90 ಲಕ್ಷ ಆಗಿರತ್ತೆ. ಅಷ್ಟೇ ಇಳಿಕೆ ಆಗಿದೆ. ಸುಮಾರು 1.5 ಲಕ್ಷ ಮಹಿಳಾ ಅಭ್ಯರ್ಥಿಗಳು ಸಿಕ್ಬಿದ್ದಿದ್ದಾರೆ. ಇದೇ ರೀತಿಯಾಗಿ ಮಹಿಳಾ ಅಭ್ಯರ್ಥಿಗಳು ಸುಳ್ಳನ್ನ ಹೇಳಿ ಪಿಂಚಣಿಯನ್ನ ಪಡಿತಾ ಇದ್ರು. ಯಾವುದೇ ಆಗಬಹುದು, ವಿಧವಾ ಮಹಿಳಾ ಅಭ್ಯರ್ಥಿದಾಗಬಹುದು, ಅಂಗವಿಕಲದ ಯಾವುದೇ ಮಹಿಳಾ ಅಭ್ಯರ್ಥಿ ಯಾವುದೇ ಒಂದು ಪಿಂಚಣಿ ಆಗ್ಬೋದು, ಸುಳ್ಳು ಹೇಳಿ ಯಾರು ಕೂಡ ಪಿಂಚಣಿ ತಗೋಬೇಡ. ನಿಮ್ಗೆ ಏನು ಕರೆಕ್ಟ್ ಇದೆ ಅದನ್ನ ಕೊಟ್ಟು ನ್ಯಾಯಯುತವಾಗಿ ಬದ್ಧವಾಗಿ ಪಿಂಚಣಿ ಪಡೆಯಿರಿ. ಅದನ್ನ ಬಿಟ್ಟು ಸುಳ್ಳು ಸುಳ್ಳು ಹೇಳಿ ಪಿಂಚಣಿ ತಗೋಬೇಡ. ಮತ್ತೊಂದ್ಸಲ ರಿವೆರಿಫಿಕೇಶನ್ ಆತಂದ್ರೆ ಕಾನೂನು ಕ್ರಮ ಕೂಡ ತಗೊಳ್ಬಹುದು. ರಾಜ್ಯ ಸರ್ಕಾರ ಏನು ಹೇಳಕ್ಕಾಗಲ್ಲ ಮತ್ತು ಕೇಂದ್ರ ಸರ್ಕಾರದಿಂದ ಕೂಡ ಆಗ್ಬಹುದು. ಈಗ ಪ್ರತಿಯೊಬ್ಬರಿಗೆ ಅರ್ಹ ವಿಧವೆ ಮಹಿಳಾ ಅಭ್ಯರ್ಥಿಗಳು ತಿಂಗಳಿಗೆ 1,000 ರೂಪಾಯಿ ಹಣವನ್ನ ರಿಲೀಸ್ ಮಾಡ್ತಾರೆ. 3 ತಿಂಗಳಿಗೆ 3,000 ರೂಪಾಯಿ ಹಣ ಬರತ್ತೆ. ಇದು ನಮಗೆ ಗೊತ್ತಿರುವಂತ ವಿಷಯ. 3 ತಿಂಗಳಿಗೆ ಒಂದು ತಿಂಗಳಲ್ಲಿ ಏನಾದ್ರು ಜಮಾ ಮಾಡಕ್ ಆಗ್ಲಿಲ್ಲ ಅಂದ್ರೆ 3 ತಿಂಗಳು ಸೇರಿಸ್ಕೊಂಡು 3,000 ರೂಪಾಯಿ ಹಣವನ್ನ ರಿಲೀಸ್ ಮಾಡ್ತಾರೆ. ಈ ರೀತಿಯಾಗಿ ನೋಡಿ ಸ್ನೇಹಿತರೆ, ಕರ್ನಾಟಕ ರಾಜ್ಯದಲ್ಲಿ ಸುಮಾರು 40 ಲಕ್ಷ 40,000 ಮಹಿಳಾ ಅಭ್ಯರ್ಥಿಗೆ ವಿಧವೆ ಪಿಂಚಣಿ ಬರಲ್ಲ. ಮತ್ತು ಮೊನ್ನೆನೇ ತಿಳಿಸ್ಕೊಟ್ಟಿದ್ದೇನೆ, ಎಲ್ಲ ಒಂದು ಪಿಂಚಣಿದಾರರಿಗೆ 23 ಲಕ್ಷ ಪಿಂಚಣಿ ಅಪ್ಲಿಕೇಶನ್ ರದ್ದು ಮಾಡಿದ್ದಾರೆ ಅಂತೇಳಿ. ಅದ್ರ ಬಗ್ಗೆ ನಿಮ್ಗೆ ಅರ್ಥ ಆಗಿರಬೇಕು. ಈಗ ವಿಧವೆ ಮಹಿಳಾ ಅಭ್ಯರ್ಥಿ ಅಪ್ಡೇಟ್ ಬಂದತ್ತು ತಿಳಿಸ್ಕೊಟ್ಟಿದ್ದೇನೆ. ಮತ್ತು ನಿಮ್ಮ ಅನಿಸಿಕೆ ಏನಾದ್ರು ಡೌಟ್ ಇತ್ತಂದ್ರೆ comment ತಿಳಿಸಿ.